ಸರ್ಕಾರಕ್ಕೆ ಸಾರಿಗೆ ನೌಕರರ ಮುಷ್ಕರದ್ದೇ ಟೆನ್ಷನ್. ಮುಷ್ಕರ ತಡೆಯಲು ಸರ್ಕಾರ ಸರ್ಕಸ್ಸನ್ನು ಮಾಡ್ತಾ ಇದೆ. ನೌಕರರ ಮುಷ್ಕರವನ್ನು ತಡೆಯಲು ಮುಷ್ಕರದ ದಿನಾಂಕವನ್ನು ಸಮೀಪಿಸುತ್ತಿರುವ ಹಿನ್ನೆಲೆ ಈಗ ಅಲರ್ಟ್ ಆಗಿರ್ತಕ್ಕಂಥ ಸರ್ಕಾರ. ಸರ್ಕಾರಕ್ಕೆ ಸಾರಿಗೆ ನೌಕರರ ಮುಷ್ಕರದ್ದೇ ಟೆನ್ಷನ್. ನೌಕರರ ಮುಷ್ಕರ ತಡೆಯಲು ಸರ್ಕಾರ ಈಗ ಸರ್ಕಸ್ ಮಾಡ್ತಾ ಇದೆ. ಮುಷ್ಕರ ದಿನಾಂಕ ಸಮೀಪಿಸುತ್ತಿದ್ದಂತೆ ಫುಲ್ ಅಲರ್ಟ್ ಆಗಿರುವ ಸರ್ಕಾರ ಸಾರಿಗೆ ನೌಕರರ ಮುಷ್ಕರ ತಡೆಗೆ ಬ್ಯಾಕ್ ಟು ಬ್ಯಾಕ್ ಸಭೆ ಮಾಡಲಾಗ್ತಿದೆ. ಡಿಸೆಂಬರ್ 30ರಂದು ಕಾರ್ಮಿಕ ಇಲಾಖೆ ಆಯುಕ್ತರ ಸಭೆ, ನಾಳೆ ಸಚಿವರ ಸಭೆ. ಇಂದು ನಿಗದಿಯಾಗಿದ್ದ ಕಾರ್ಮಿಕ ಇಲಾಖೆ ಸಭೆ ಸೋಮವಾರಕ್ಕೆ ಮುಂದೂಡಿಕೆಯಾಗಿದೆ. 1.30 ಲಕ್ಷ ಸಾರಿಗೆ ನೌಕರರನ್ನ ಮನವೊಲಿಸುವಲ್ಲಿ ಸಕ್ಸಸ್ ಆಗುತ್ತಾ ಸರ್ಕಾರ. ನೌಕರರು ಹಾಗೂ ಆಡಳಿತ ಮಂಡಳಿ ನಡುವೆ ಕೈಗಾರಿಕಾ ವಿವಾದ ಉದ್ಭವ. ಸರ್ಕಾರಕ್ಕೆ ಸಾರಿಗೆ ನೌಕರರ ಮುಷ್ಕರದ್ದೇ ಈಗ ಒಂಥರ ಟೆನ್ಷನ್ ಶುರುವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಹೊಸ ವರ್ಷಕ್ಕೆ ಬಸ್ಗಳು ರಸ್ತೆಗೆ ಇಳಿಯಲ್ಲ, ಶತಾಯಗತಾಯ ನಾವು ವೇತನ ಸೇರಿದಂತೆ ಇತರ ಬೇಡಿಕೆಗಳು ಈಡೇರಿಕೆಯವರೆಗೂ ಕೂಡ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯನಿರ್ವಹಿಸಲ್ಲ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದರು. ಸೋಮವಾರವೇ ನಿರ್ಧಾರವಾಗುತ್ತಾ ಸಾರಿಗೆ ನೌಕರರ ಮುಷ್ಕರ ಭವಿಷ್ಯ. ಸಾರಿಗೆ ನೌಕರರ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾದ ಕಾರ್ಮಿಕ ಇಲಾಖೆ. ಸೋಮವಾರ ಆಡಳಿತ ಮಂಡಳಿ ಹಾಗೂ ನೌಕರರ ಜೊತೆ ಕಾರ್ಮಿಕ ಇಲಾಖೆ ಸಭೆ ನಡೆಸಲಿದೆ. ಡಿಸೆಂಬರ್ 30ರ ಸಭೆ ಮೇಲೆ ನಿಂತಿದೆ ಸಾರಿಗೆ ನೌಕರರ ಮುಷ್ಕರ ವಾಪಸ್ಸ ಅಥವಾ ಮಾಡೋದಾ ಅಂತ. ರಾಜ್ಯ ಸಾರಿಗೆ ನೌಕರರ ಬೇಡಿಕೆ ಈಡೇರಿಸುತ್ತಾ ಸರ್ಕಾರ. ಸೋಮವಾರವೇ ನಿರ್ಧಾರವಾಗುತ್ತಾ ಸಾರಿಗೆ ನೌಕರರ ಮುಷ್ಕರದ ಭವಿಷ್ಯ. ಸಾರಿಗೆ ನೌಕರರ ಸಮಸ್ಯೆ ಇತ್ಯರ್ಥಕ್ಕೆ ಮುಂದಾದ ಕಾರ್ಮಿಕ ಇಲಾಖೆ. ಏನು ವೇತನದ ಬೇಡಿಕೆ ಸೇರಿದಂತೆ ಇತರೆ ಬೇಡಿಕೆಗಳು, ಅಂದರೆ ವೇತನ ಹೆಚ್ಚಳ ಸೇರಿದಂತೆ 7ನೇ ವೇತನ ಆಯೋಗ ಬೇಕು ಅಂತ ಕೆಲವರು, ಮತ್ತೆ 25ರಷ್ಟು ವೇತನ ಹೆಚ್ಚಳಿಸಬೇಕು ಅಂತ ಕೆಲವರು. ಹೀಗಾಗಿ ಸಾರಿಗೆ ನೌಕರರು ಹಾಗೂ ನಿಗಮ ಮಂಡಳಿಗಳ ನಡುವೆ ಈಗ ಕಿತ್ತಾಟ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಸಾರಿಗೆ ನೌಕರರು, ನಿಗಮ ಮಂಡಳಿ ಹಾಗೂ ಸಾರಿಗೆ ನೌಕರರ ನಡುವೆ ಈಗ ಒಂದು ಸಂಧಾನ ಸಭೆಯನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಆ ಸಂಧಾನ ಸಭೆಯ ಪಾತ್ರದಲ್ಲಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು, ಕಾರ್ಮಿಕ ಇಲಾಖೆಯವರು ಎಂಟ್ರಿ ಕೊಟ್ಟಿದ್ದರು. ಆದರೆ ಇವತ್ತು ಮಾಜಿ ಪ್ರಧಾನಿಗಳ ಅಗಲಿಕೆಯಿಂದ ಆ ಒಂದು ಸಭೆಯನ್ನು ಡಿಸೆಂಬರ್ 30ಕ್ಕೆ ಮುಂದೂಡಲಾಗಿದೆ. ಡಿಸೆಂಬರ್ 30ರಂದು ನಿರ್ಧಾರ ಆಗುತ್ತಾ ಕಾರ್ಮಿಕ ನೌಕರರ ಮುಷ್ಕರದ ಭವಿಷ್ಯ ಅಂತಕ್ಕಂಥ ಚರ್ಚೆ ಈಗ ಎಲ್ಲರ ಗಮನ ಆ ಕಡೆ ಇರ್ತಕ್ಕಂಥದ್ದು.